ಹಾಯ್ ಪಪ್ಪ, ಗುಡ್ ಮಾರ್ನಿಂಗ್.
ಗುಡ್ ಮಾರ್ನಿಂಗ್ ಮಗಳೇ, ಎಲ್ಲಿ ಹೋಗಿದ್ದೆ?
ಪಪ್ಪ, ಅದು ವಾಕ್ ಹೋಗಿದ್ದೆ ನಾನು, ಇವಾಗ ಬಂದೆ ಪಪ್ಪ.
ಅದೇನು ಮಗಳೇ ಹಿಂದ್ಗಡೆ ಬೊಕ್ಕೆ?
ಅದು ಪಪ್ಪ, ಈ ಬೊಕ್ಕೆ ಈ ಬೊಕ್ಕೆ ನನ್ನ ಫ್ರೆಂಡ್ ಸಿಕ್ಕ್ರ ಕೊಟ್ಟರು ಪಪ್ಪ. ಈ ತುಂಬ ಚೆನ್ನಾಗಿದೆ, ಅದಕ್ಕೆ ಇಷ್ಟ ಆಯ್ತು, ಇಸ್ಕೊಂಬಂದೆ.
ಹೌದಾ, ಸರಿ ಮಗಳೇ, ಆಯಿತು. ನಂದು ಒಂದು ಸ್ವಲ್ಪ ಫೋನ್ ಕಾಲ್ ಐತೆ, ಮುಗಿಸ್ಕೊಂಡು ನಾನು ಒಳಗೆ ಬರ್ತೇನೆ, ನೀನು ಹೋಗಿರು.
ಸರಿ ಪಪ್ಪ, ಆಯಿತು. ನಾನು ಯಾರು ಅನ್ಕೊಂಡ್ರನ ಮತ್ತೆ? ನಾನು ರೀ ಸಂಜು ಲವ್ ಮಾಡತ್ತಾನಲ್ಲ ಅವನ ಹುಡುಗಿ ಐಸು. ನಮ್ಮ ಮನೆ ಇದು, ನಾವು ದೊಡ್ಡ ಶ್ರೀಮಂತರು ಇರ್ತೀವಿ, ಆದರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ನೋಡ್ರಿ. ಹ್ಞೂ ಈ ಬೊಕ್ಕೆನ ಇಲ್ಲೇ ಇಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ಅವ್ರಿಗೆ ನಾನು ಆ, ಚೆನ್ನಾಗಿ ಕುಂಕುಮ ಹಚ್ಕೊಂಡು ತಲೆಗೆ ಈ ಥರ ಹ್ಮ್, ಇದೇ ಇರಲಿ ತಲೆಗೆ ಸ್ಟೈಲು, ಕೈ ತುಂಬ ಬಳೆ ವೇಲು ಹಾಕೋಬೇಕನ್ನೋ ಆಸೆ ಎಲ್ಲ ಹಾಕೋತೀನಿ. ಅವರಿಷ್ಟದ ಪ್ರಕಾರ ನಾನು ನಡ್ಕೋತೀನಿ. ನನಗಂತೂ ಅವ್ರು ತುಂಬ ಇಷ್ಟ ಆದರು. ಹ್ಞೂ ಬೇಬಿ, ಮೋ ವಾಕಿಂಗ್ ಹೋಗ್ತಾ ಇದ್ದೀರಾ ಮೋ? ಹೌದು ಬೇಬಿ. ನೀನು ಇವತ್ತು ಎಷ್ಟು ಬೇಗ ನನ್ನ ಬಿಟ್ಟು ಹೋಗಿ ಬಂದಿದ್ಯಾ? ಅಲ್ಲ, ನಾನು ನಿನ್ನ ಜೊತೆ ಬರ್ತಿದ್ನಲ್ಲ ಡೈಲಿ, ಇವತ್ತು ನಾನು ವಾಕಿಗೆ ಕರೆದಿಲ್ಲ ನೀನು. ಎಬ್ಸು ಇಲ್ಲಮ್ಮ, ನನಗೆ ನೀನೇ ಅಲಾರಾಮು, ನೀನು ಅಲಾರಾಮ್ ಇಟ್ಕೊಂಡು ಹೇಳ್ತಿದ್ದ. ನಾನು ಹಂಗೆ ಆ, ನೋಡಿದ್ರೆ ಇವತ್ತು ನಾನು ಎಬ್ಸೇ ಇಲ್ಲ ನೀನು. ನನಗಂತೂ ಒಬ್ಬಕ್ಕೆ ಹೋಗಕ್ಕೆ ಬೇಜಾರ್ಮ. ಬಾರಮ್ಮ, ಹೋಗಿ ಬರೋಣ ಇನ್ನೊಂದ್ಸಲ ಬಾ. ಅಯ್ಯೋ ಹೋಗು ಮಮ್ಮಿ, ನಾನು ಇವಾಗ ವಾಕಿಗೆ ಹೋಗಿ ಬಂದಿದ್ದೀನಿ, ನನಗಂತೂ ತುಂಬ ಸುಸ್ತಾಗ್ತಾ ಇದೆ. ಸ್ನಾನ ಮಾಡಿಕೊಂಡು ನಾನು ಬಟ್ಟೆ ಬೇರೆ ಹಾಕ್ಕೊಂಡು ಆ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಮಮ್ಮಿ. ನಂಗೆ ಇವತ್ತು ಹೊರಗಡೆ ಸುತ್ತಾಡೋಕೆ ಆಸೆ, ಅದಕ್ಕೆ. ಸರಿ ಮಗಳೇ, ನಿಂಗೆ ತಿಂಡಿ ಏನು ಮಾಡ್ಸೋಣ ಇವತ್ತು? ಏನು ಮಾಡಿಸ್ಲಿ ಹೇಳು. ನನಗೆ ತಿಂಡಿ ಹ್ಞೂ ಪೂರಿ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿಸ್ ಮಮ್ಮಿ. ಅಲ್ಲಮ್ಮ, ಆಯಿಲ್ ಫುಡ್ಡೇ ಕೇಳ್ತೀಯಲ್ಲ, ಇನ್ನೂ ದಪ್ಪ ಆಗತ್ಯಾ ನಿನ್ನ ನೋಡು. ನಾನು ನೋಡಿ ಎಷ್ಟು ಸಣ್ಣಗಿದ್ದೀನಿ, ಹೆಂಗೆ ಸ್ಲಿಮ್ ಆಗಿದ್ದೀನಿ. ಹೊಟ್ಟೆ ನೋಡು ನಿಂದೆ ಜಾಸ್ತಿ ಇದೆ. ನಾನೇ ಮಗಳು, ನೀನೇ ತಾಯಿಗತೆ ಕಾಣ್ತೀಯ. ಹಾಂ, ಗಲ್ಲ ನೋಡೋನು, ಅಯ್ಯೋ ಅಯ್ಯೋ ಆಪಲ್ ಥರ ಇಷ್ಟು ದೊಡ್ಡವಾಗ್ಯಾವ. ಆಯಿಲ್ ಫುಡ್ ತಿನ್ಬಾರ್ದಮ್ಮ. ಹ್ಞೂ ಇಡ್ಲಿ ಮಾಡಿಸ್ಲಾ? ಇಡ್ಲಿ ಏನು ಜಾಸ್ತಿ ಎಣ್ಣೆ ಹಚ್ಚಿರಲ್ಲ, ಚಟ್ನಿ ಮತ್ತು ಸಾಂಬಾರು ಹಚ್ಕೊಂಡು ತಿನ್ನುವಂತೆ. ನೀನು ಇಡ್ಲಿ ಮಾಡಿಸಂದ್ರೆ ಇಡ್ಲಿ ಮಾಡಿಸಿ ಸ್ವೀಟು ಕೇಸರಿ ಬಾತ್ ಮಾಡಿಸ್ಬಿಡ್ತೀನಿ, ಏನಂತೀಯ? ಸರಿ ಮಮ್ಮಿ, ನಾನು ಹೇಳ್ದಂಗೆ ಎಲ್ಲಿ ನೀನು ಮಾಡ್ತೀಯ, ನೀನು ಹೇಳ್ದಂಗೆ ಮಾಡ್ತೀಯಲ್ಲ. ಸರಿ ಆಯಿತು, ನಾನು ಸ್ನಾನಕ್ಕೆ ಹೋಗ್ತೀನಿ, ನೀನು ವಾಕಿಗೆ ಹೋಗಿ ಬರೋಕೆ ಮಮ್ಮಿ. ಆಯ್ತಮ್ಮ, ಸರಿ ಮಗಳೇ. ಮಮ್ಮಿ. ಏನಮ್ಮ? ಮಮ್ಮಿ ಅದು ಅದು ಮಮ್ಮಿ ಅದು ಅಯ್ಯೋ ನನ್ನ ಬಂಗಾರ, ಅದು ಏನಂತ ಹೇಳಮ್ಮ. ನಾನು ವಾಕಿಗೆ ಹೋಗ್ಬೇಕು ಮತ್ತು ಬಿಸಿಲಾಗುತ್ತೆ, ನೆತ್ತಿ ಮೇಲೆ ಬಿಸಿಲು ಬಂದಮೇಲೆ ವಾಕ್ ಹೋದ್ರೆ ಆಡ್ಕೊಂಡು ನಗಲ್ವ ಜನ? ಮಮ್ಮಿ, ನೀನು ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ಹೇಳ್ತೀನಿ.
ಅಲ್ಲ, ನನ್ನ ಮಗಳ ಮೇಲೆ ನಂಗೆ ಡೌಟ್ ಬಂದಿತ್ತು, ಅವ್ರ ಮಮ್ಮಿ ಹತ್ರ ಏನೋ ಹೇಳ್ತಿದ್ದಾಳೆ, ನಾನು ಇದನ್ನು ಕೇಳಿಸ್ಕೊಳ್ಳೇಬೇಕು. ಹ್ಞೂ.
ಏನು ಹೇಳಮ್ಮ? ಮಮ್ಮಿ, ಅದು ನಾನು ಅವತ್ತು ನಾವು ಇದಕ್ಕೆ ಹೋಗಿದ್ವಲ್ಲ, ಅಲ್ಲಿ ಅಲ್ಲಿ ವಾಟರ್ ಫಾಲ್ಸ್ಗೆ. ಅಲ್ಲಿ ಹೋದಲ್ಲಿ ನನಗೊಬ್ಬರು ಬೀಳ್ತಾ ಇದ್ದಾಗ ಕೈ ಹಿಡ್ದ ಮೇಲೆ ಕೆತ್ತಿ ನನ್ನನ್ನು ಬದುಕಿಸಿದ್ರು ಅಂತ ಹೇಳಿದ್ನಲ್ಲ ಮಮ್ಮಿ. ಮಮ್ಮಿ, ಅವ್ರ ಮೇಲೆ ನನಗೆ ಕ್ರಶ್ ಆಗಿಬಿಟ್ಟಿದೆ ಮಮ್ಮಿ. ಏನು ಹೇಳ್ತಾ ಇದೀಯ ಮಗಳೇ? ಹೌದು ಮಮ್ಮಿ. ಮಗಳೇ, ಇದೇನಾದರೂ ನಿಮ್ಮ ಪಪ್ಪನ ಗೊತ್ತಾದ್ರೆ ಏನಾಗುತ್ತಂತ ಗೊತ್ತಾ? ನಾನು ಅವ್ರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತ ಆದರೆ ಅವ್ರನ್ನೇ ಆಗ್ತೀನಿ ಮಮ್ಮಿ. ಮಗಳೇ, ಸಡನ್ನಾಗಿ ಏನು ಹೇಳ್ತಾ ಇದೀಯಾ? ಇದು ಈ ಥರ ಡಿಸಿಷನ್ ತಗೋದಲ್ಲಮ್ಮ. ನಾನು, ನಿನ್ನಪ್ಪ ಎಲ್ಲರೂ ಯೋಚನೆ ಮಾಡಬೇಕಲ್ವಾ? ಮಮ್ಮಿ, ಯೋಚನೆ ಮಾಡೋದ್ರಲ್ಲಿ ಏನಿದೆ? ಮದುವೆ ಆಗೋಕ್ಕೆ ನಾನು, ಜೀವನ ಮಾಡೋಕ್ಕೆ ನಾನು. ನನ್ನ ಇಷ್ಟಪಟ್ಟದ ಹುಡುಗನ ನಾನು ಮದುವೆ ಆಗಿ ಜೀವನ ಮಾಡೋದು ಬೇಡವಾ? ಇವತ್ತಿನ ತಿಂಡಿ ಕೇಳ್ತಾ ಇದ್ದೀರಾ ನಿಂಗೆ ಏನು ಇಷ್ಟ ಅಂತ. ಅಂಥದ್ರಲ್ಲಿ ಜೀವನ ಪೂರ್ತಿ ನಾನು ಜೀವನ ಮಾಡಿ ಬಾಳೆ ಮಾಡಿ ಸಂಸಾರ ಮಾಡೋಂಥ ಜೀವನ ನನಗೆ ಕೇಳ್ತಾ ಇಲ್ಲ ಅಂದರೆ ಹೇಗೆ? ನನಗೆ ಮಾತ್ರ ಅವನು ಇಷ್ಟ ಆಗಿದ್ದಾನೆ. ಮದುವೆ ಆದರೆ ಅವನೇ ಆಗ್ತೀನಿ ಮಮ್ಮಿ. ಇಲ್ಲ ಅಂದರೆ ಈ ಜಮನ್ ಜಲಮದಲ್ಲಿ ಮದುವೆನೇ ಆಗೋದಿಲ್ಲ, ಓಕೆನಾ? ನಾನು ಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅಪ್ಪನ ಜೊತೆ ಮಾತಾಡಿ ಒಪ್ಸೋ ಜವಾಬ್ದಾರಿ ನಿಂದು, ಓಕೆನಾ? ಬಾಯ್ ಬಾಯ್.
ನನಗೆ ಗೊತ್ತಿತ್ತು, ಇವಳು ನುಲ್ಕೊಂಡು ಬಂದಾಗಲೇ ನನಗೆ ಗೊತ್ತಿತ್ತು ಇವಳು ಹಿಂಗೆ ಮಾಡ್ತಾಳಂತ. ಏ ಜಯ, ನಿನ್ನ ಮಗಳಿಗೆ ತಿಳಿಸ್ಬಿಡು. ಮೊದಲು ಆ ಹುಡುಗ ಇಲ್ಲಿ ಯಾರು ಏನು ಇಲ್ಲಿ ಬರಕ್ಕೆ ಹೇಳು. ಆ ಹುಡುಗನ ಜೊತೆ ನಾನು ಮಾತಾಡಬೇಕು, ಅವ್ನು ನೋಡಬೇಕು, ಅವನ ಅಂತಸ್ತು ಆಸ್ತಿ ಎಷ್ಟಿದೆ ತಿಳ್ಕೊಬೇಕು. ಆಮೇಲೆ ಮದುವೆ ಮಾತುಕತೆ ಏನು.
ರೀ, ಮಗಳೇನೋ ಹುಡುಗಾಟದ ಹುಡುಗಿ, ಅವಳೇನೋ ಸಿಟ್ಟಿನಲ್ಲಿ ಒಂಥರ ಈಗ ಈಗಿನ ಹುಡುಗಿಯರಿಗೆ ಏನು ಅನಿಸ್ತೈತೆ ಹಂಗಾಕತ್ತಲ್ಲ, ಸಿಟ್ಟಿನ ಮೂಗ್ ಹಾಕೊಂಡ್ರೆ ಏನು ಬರ್ತೈತೇನ್ರಿ? ಬೇಡ ಬೇಡ, ವಿಚಾರ ಮಾಡೋಣ. ಆ ಹುಡುಗ ಈಕಿನ ಇಷ್ಟಪಡತಾನ ಇಲ್ಲ ನೋಡೋಣ, ಆಮೇಲೆಲ್ಲ ನಿರ್ಧಾರ ತಗೊಳ್ಳೋಣ. ನೀವೇನು ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ, ದುಡ್ಕಕ್ಕೆ ಹೋಗ್ಬೇಡಿ.
ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ನನಗೆ ಗೊತ್ತೈತಿ. ನನಗೆ ನೀನು ಕಲ್ಸಕ್ಕೆ ಬರಬೇಡ ಏನು.
ಹ್ಮ್. ಅಯ್ಯೋ ಶಿವನೇ, ಇದು ಎಲ್ಲಿಂದ ಎಲ್ಲಿಗೆ ಹೋಗಿ ಮುಟ್ಟುತ್ತ? ಅಲ್ಲ, ನನ್ನ ಮಗಳು ಲವ್ ಮಾಡೋ ವಿಷಯ ಅವರಪ್ಪನ ಗೊತ್ತಾಗ್ಬಾರ್ದು ಅಂದ್ರೆ ಗೊತ್ತಾಗೇ ಬಿಡ್ತಲ್ಲ.
ವಾವ್, ನನ್ನ ರೂಮು ಮಸ್ತಾಗೈತಿ. ಎ ಸಿನೂ ಫಿಕ್ಸ್ ಮಾಡಿದ್ದೀನಿ, ಎಲ್ಲ ಆಗೈತಿ, ಮಸ್ತಾಗೈತಿ. ನನಗಂತೂ ಸೆಟ್ ಆಯ್ತಿದು. Okay done. ಇನ್ನು ಅಪ್ಪ ಅಮ್ಮನ ರೂಮ್ ಹೇಗೆ ಇದೆ ನೋಡಬೇಕಲ್ಲ.
ಯಪ್ಪ ಮೊಮ್ಮಗನ, ಅಲ್ಲ ನಿನಗೆ ಒಂದು ರೂಮ್ ಮಾಡ್ಕೊಂಡ್ರಿ, ಮತ್ತು ನಿಮ್ಮಪ್ಪ ನಿಮ್ಮವ್ವ ಒಂದು ರೂಮ್ ಮಾಡಿಕೊಟ್ರಿ, ಮತ್ತು ನಿಮ್ಮ ಅಣ್ಣಗೆ ಒಂದು ರೂಮ್ ಮಾಡೀರಿ. ನಿನ್ನ ರೂಮ್ನ್ಯಾಗ ನೋಡ್ರಿ ಎ ಸಿ ಗೀಸಿ ಎಲ್ಲ ಕುಂಡ್ರಿಸ್ಕೊಂಡಿಪ್ಪ. ನಾನು ನೋಡ್ರೆ ಒಬ್ಬ ಆಕೆ ಹಾಲ್ನ್ಯಾಗ ಮಕ್ಕೋಬೇಕನ ನನ್ನ ಮೊಮ್ಮಗನ. ಈ ಅಮ್ಮನ ಮೇಲೆ ನಿನಗೆ ಕಾಳಜಿ ಅನ್ನೋದೇ ಇಲ್ಲನ?
ಅಯ್ಯೋ ಯಮ್ಮ, ನಿನ್ನ ಮ್ಯಾಲೆ ನಾ ಯಾಕೆ ಕಾಳಜಿ ಇಲ್ಲ? ಬಾ ಅಲ್ಲಿ ತೋರಿಸ್ತೀನಿ ನಿನಗೇನು ಮಾಡ್ಸೇನಂತೆ ನೋಡ್ಬಾ ಒಂದೀಟ.
ಏನಪ್ಪ, ನನಗೂ ಎಲ್ಲಾರ ಒಂದು ಕ್ವಾನಿ ಮಾಡಿಸೇನ?
ಯಮ್ಮ, ನಿನಗೆ ಮ್ಯಾಲ ಹತ್ತಕ್ಕೆ ಬರೋಂಗಿಲ್ಲ ಅಂತೇಳಿ ನಿನಗೆ ಮ್ಯಾಲ ಮಾಡ್ಸೇ ಇಲ್ಲ. ಮ್ಯಾಲ ಮೂರು ಮಂದಿಗೂ ಮಾಡ್ಸೇವಿ, ಮತ್ತು ಅಪ್ಪ ಅವಾಗ ಮತ್ತು ನಿನಗೆ ತೆಳಗೆ ಮಾಡ್ಸೇವಿ. ನಾ ಮೂರು ಮಂದಿಗೂ ಅಂತ ಮ್ಯಾಲ ಇಬ್ಬರಿಗೆ ಮಾಡ್ಸೇವಿ, ಅಪ್ಪ ಅವಾಗ ಮತ್ತು ನಿನಗೆ ತೆಳಗೆ ಮಾಡ್ಸೇವಿ. ನಡಿ ನೋಡಿ ನಡಿ.
ಹೌದಾ? ನಡಿಪ ಮೊಮ್ಮಗನ ನೋಡೋನು.
ನಡಿಬೆ, ಮೊದಲು ಹೇಳ್ಬೇ ಇದು ಹೆಂಗಾಗೈತಿ ನನ್ನ ರೂಮ್ ಅಂತೇಳಿ. ಚಂದ ಆಗೈತಲ್ವೇ? ಈ ಗಾದಿ ಪಾದಿ ಎಲ್ಲ ತೊಗೊಂಡು ಬಂದು ಎಲ್ಲ ಕುಡಿಸಿ ಈಗ ಏನನ್ನೋ ಹತ್ತತ್ರ ಒಂದು ಲಕ್ಷ ರೂಪಾಯಿ ಖರ್ಚು ಬಂತು ನೋಡ್ಬಿ. ಈ ಗಾದಿ ಪಾದಿ ಏನೆಲ್ಲ ತರ್ಗುಡ್ದ ಒಂದು ಲಕ್ಷ ಬಂತು. ಹೆಂಗೆ ಅನ್ನಿಸ್ತಿದ್ದು? ಚಲೋ ಆಗೈತೆ ಕ್ವಾನಿ. ಇದಕ್ಕೆಲ್ಲ ಬಣ್ಣ ಮಾಡೀನಿ ನಾನು.
ಹ್ಞೂ, ಇದೆ ನೋಡಮ್ಮ ನಿನ್ನ ರೂಮ ಹೆಂಗೈತಿ ಬೇ ಕ್ವಾನಿ?
ಯಪ್ಪ ನನ್ನ ಮೊಮ್ಮಗನ, ಯಪ್ಪ ಎಷ್ಟು ಚಂದಾಗೈತಿ. ಇಲ್ಲಿ ಕಿಟಕಿ, ಬೆಳಕ, ಗಾಳಿ ಭಾಳ ಚಂದ ಐತಿ ಯಪ್ಪ. ನನಗರ ಭಾಳ ಇಷ್ಟ ಆತು. ನಾನು ನನ್ನ ಮೊಮ್ಮಗ ಅವರಪ್ಪ ಅವ್ರವ್ಗೆ ಮಾಡ್ದ, ಮತ್ತು ತನಗೆ ಮಾಡ್ಕೊಂಡ, ತಮ್ಮನಿಗೆ ಮಾಡಿದ. ನೋಡಿರ ನನಗೇನು ಇಲ್ಲೇನೋ ಅಂತ ಅಂದ್ಕೊಂಡೀನಿ. ನಾನು ಭೂಮಿಗೆ ಭಾರ, ಅದೇನೋ ಅಂತಾರಲ್ಲ, ಅದಕ್ಕೆ ದಂಡ ಅಂತ ಕೆಸ್ ಕೂಳಿಗೆ ದಂಡ. ಹ್ಞೂ, ಭೂಮಿಗೆ ಭಾರ ಅದಕ್ಕೆ, ಕೂಳಿಗೆ ದಂಡ ಅದಕ್ಕೆ ಅಂತ ತಿಳ್ಕೊಂಡು ಉಳ್ದೀನಿಪ್ಪ. ಆದ್ರೆ ನೀ ನೋಡ್ರೆ ನಿಮ್ಮ ಅಜ್ಜಿ ಮೇಲೆ ಭಾಳ ಕಾಳಜಿ ಅದಿ ಬಿಡಿಯಪ್ಪ. ಅಲ್ಲ, ನನಗೆ ನೀ ಮಾಡ್ತಿ ಇಲ್ಲ ಅಂತ ಅಂದ್ಕೊಂಡಿದ್ನೆ ನನ್ನ ಮಗನ, ಆದ್ರೆ ನೀ ಮಾಡಿದೆಲ್ಲ ನನಗೆ ಭಾಳ ಖುಷಿ ಆತು. ಸಾಯೋವರೆಗೂ ನಾನು ಇದೇ ಪಲ್ಲಂಗ ಮೇಲೆ ಆರಾಮ ಮಲ್ಕೋಬೋದು. ಯಪ್ಪ ಮೆತ್ತಗೈತಲ್ಲ ಗಾದಿ, ಬಿರುಸೈತೋ.
ಯಮ್ಮ, ಒಂದು ಸಲ ಕುಂತು ನೋಡ್ಬೆ, ಮೆತ್ತಗೈತು ಹೆಂಗೈತು ಅಂತ ಗೊತ್ತಾಕತಿ. ಮಸ್ತ್ ಐತಿ ಬೇ ಗಾದಿ, ನೀ ಏನು ಚಿಂತೆ ಮಾಡಬೇಡ. ನಾನು ಎಲ್ಲರನ್ನೂ ಇಷ್ಟಪಡಿದ್ರು ನೀನು ಇಷ್ಟಪಡ್ತೀನಿ. ಯಾಕಂದ್ರೆ ಸಣ್ಣ ವಯಸ್ಸಾಗ ನಾನು ಎತ್ತಿ ಆಡಿಸಿ ಬಿಡಿಸೀನಿ. ನಮ್ಮವ್ವ ವಟ ವಟ ಅಂತ ಸಿಟ್ಟು ಬರ್ತೈತಿ, ಹಡದ ತಾಯಿ ಬಿಡ್ದಂಗನಲ್ಲ ಆಕಿ ನೋಡ್ತೀನಿ. ಆದ್ರೆ ಬಿ ನೀನು ಮಾತ್ರ ಕೈ ಬಿಡೋದಿಲ್ಲ ಬಿ, ನೀನು ನೋಡಿ ನೋಡ್ತೀನಿ ಇರುವರೆಗೂ ನಾವಲ್ಲ ನಿನಗೆ. ಯಮ್ಮ, ನೀ ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ, ಸೊಸೆ ಬಂದಾಳಲ್ಲ ಎಲ್ಲ ಮಾಡ್ತಾಳೆ. ನೀ ಆರಾಮ್ ರಾಣಿಗತೆ ಇರಬೇಕು, ಉಣ್ಣೋದು ತಿನ್ನೋದು ಕುಂಡ್ರೋದು. ನೀರೊಳಗೆ ಗುರಿ ಹೆಚ್ಚಿನಿ, ಅದನ್ನು ಮಾಡೀನಿ ಇದನ್ನು ಮಾಡೀನಿ, ಏನೂ ಮಾಡಕ್ಕೆ ಹೋಗ್ಬೇಡ ಯಮ್ಮ. ಮತ್ತು ಒಂದು ಕರೆ ಹೇಳೇನ, ಯಾಕೆ ಹಿಂಗೆ ಮಾಡಕತ್ತಾನಂತ?
ಏನಪ್ಪ ಅದು?
ನಂದು ಮದುವೆ ಫಿಕ್ಸ್ ಆಗೈತಲ್ಲ, ಹುಡುಗಿ ದೊಡ್ಡ ಮನೆದೈತೆ, ದೊಡ್ಡ ಸೌಕಾರ ಮನೆದು. ಆಕೆಗೆ ಎಲ್ಲ ರೂಮ್ಗಳು ಬೇಕಾಕ್ಕವ. ಮತ್ತೀಗ ನನಗೊಂದು ರೂಮ್ ಮಾಡ್ಕೊಂಡೆ ಅಂದ್ರೆ ಅವಂಗೂ ಒಂದು ಇದು ಆಕತಿ. ಅದಕ್ಕೆ ಅವಂಗೊಂದು ರೂಮ್ ಇರಲಿ, ನಮ್ಗೊಂದು ರೂಮ, ಅಪ್ಪಗಳ್ಗೊಂದು ರೂಮ. ಹೆಂಗೋ ಮನೆ ಅಂತೂ ದೊಡ್ಡದೈತಿ. ಅವರು ಆಟಕ್ಕೆ ಇಟಕ ಮಾಡ್ಕೊಂಬಿಟ್ಟಿದ್ರು ಅದನ್ನು. ಅದನ್ನು ಒಂದು ಸ್ವಲ್ಪ ಬಿಚ್ಚಿ ಎಲ್ಲ ಕಡೆ ಅಟ್ ಮಾಡಿ ಬಣ್ಣ ಗಿಣ್ಣ ಮಾಡ್ಕೊಂಬಿಟ್ನಿ. ಇನ್ನೇನಿಲ್ಲ, ಮದ್ವೆ ಮಾಡ್ಕೊಂಡು ಮುಂದೆ ಜೀವನ ಮಾಡ್ಬೇಕಲ್ಲ. ನಾನು ಅತ್ತ ಇತ್ತ ಹೋಗವ ಬರವ, ನನ್ನ ಹೆಂಡ್ತಿಗೆ ಇಲ್ಲೆಲ್ಲ ಅಡ್ಜಸ್ಟ್ ಆಗ್ಬೇಕಲ್ಲ ಬೇ. ಅದಕ್ಕೆ ನಾ ಇದನ್ನು ಮಾಡೀನಿ. ಹೆಂಗೆ ಅನ್ನಿಸ್ತು ನಿನ್ನ ಮೊಮ್ಮಗನ ಐಡಿಯಾ?
ಯಪ್ಪ ಮೊಮ್ಮಗನ, ನೀ ಮಾಡಿರ ಚಲೋ ಮಾಡ್ಬೇಕಂತ ಎಲ್ಲರಿಗೂ ಐತಲ್ಲ, ಎಲ್ಲರನ್ನೂ ಚಲೋ ಮಾಡ್ತಿ. ನಿಮ್ಮ ಅಣ್ಣನ ಕುಡಿಯಾಕತ್ರು ಅವನೊಂದು ದಾರಿಗೆ ತಂದು ನಿಲ್ಸಾಕತ್ತಿ. ನೀ ಮನಿನ ಒಗಾತಿ ಮಾಡಾಕತ್ತಿ. ನೀ ಎದಿ ಅಂತ ಈ ಮನೆ ಒಗಾತ್ ನಿಂತತಿ ಯಪ್ಪ, ಈ ಮನೆ ಒಗಾತ್ ನಿಂತತಿ. ಮತ್ತು ಮದುವೆ ಅನ್ನಕತ್ತಿ ಮೊಮ್ಮಗನ, ಯಾರು ನಿಂತು ಓಡಾಡ್ತಾರೋ? ನಿಮ್ಮವ್ವ ಅಂತೂ ಪೆದ್ದಿ ಐತಿ. ಅದಕ್ಕೆ ಒಂದು ತಿಳಿ ಅಂದ್ರೆ ಹನ್ನೆರಡು ಹೇಳ್ತತದು. ಇವತ್ತು ಇದನ್ನು ಹೇಳಬೇಡ ಅಂದ್ರೆ ಆಕೆ ಅವ್ರ ಮುಂದೆ ಹೇಳಿ ಬಂದ ಉಣ್ತಾನಂತಾಳಾಕಿ. ಅದಕ್ಕೆ ನಿಮ್ಮ ಅವ್ವನ ಕರ್ಕೊಂಡು ಅಡ್ಡಾಡೋದು ಸರಿ ಅಲ್ಲ ನೋಡು. ಏನು ಮಾಡ್ತಿ ಹೇಳು.
ಇಲ್ಲ ಬೇ, ಅಲ್ಲೇ ನಾನು ಬೇರೆದವ್ರಿಗೆ ಹೇಳಿದ್ದೇನೆ, ಅವ್ರು ಬರ್ತಾರೆ. ಅದು ಅವ್ವಂತವ್ರ ಮನೆಯವ್ರಿಗೆ, ಹ್ಞೂ ಅವ್ರಿಗೆ ಹೇಳಿದ್ದೇನೆ, ಅವ್ರು ಬರ್ತಾರೆ. ಅವರು ನಾಳೆ ಬರ್ತಾರೆ. ಇನ್ನು ನಾಳೆ ಜವಳಿ ತೆಗಿಸ್ಬೇಕು. ಜವಳಿ ತೆಗಿಸಿ ನಾನು ಈಗ ಸಂಜೆಗೆ ಊರಿಗೆ ಹೊಂಟೀನಿ. ಅವರಿಗೆ ಫೋನಾಗ್ಲಂತ ನಿಂತೇನಿ. ಸಂಜೆಗೆ ಊರಿಗೆ ಹೋಗಿ ಬಂದು ನಾಳೆ ಜವಳಿ ತೆಗ್ಸಕ್ಕೆ ಹೋಕ್ಕೀವಿ. ಯಮ್ಮ, ನಿನ್ನೂ ಕರ್ಕೊಂಡು ಹೋಗ್ತೀನಿ, ನಿಂಗೆ ವಯಸ್ಸಾಗೈತಲ್ಲ, ನಿಂಗೆ ಎಂಥ ಸೀರೆ ಬೇಕು ಹೇಳು, ತೊಗೊಂಡು ಬರ್ತಾನೆ. ಹ್ಞೂ ಮೊನ್ನೆ ನಮ್ಮ ಅವ್ಗ ಕಡ್ಡಿ ಕಡ್ಡಿ ಸೀರೆ ತೊಗೊಂಬಂದು ನೀನು ಬಿ ಅದನ್ನ ಉಟ್ಕೊ ಅಂತ ಹೇಳಿ ಮುದ್ದಮ್ ಹಳೆ ಸೀರೆ ಉಟ್ಕೊಂಡು ನಿಂತಾಳೆ ಅವತ್ತು. ಅವ್ರ ಮುಂದೆ ನನ್ನ ಮಾನ ಮರ್ಯಾದೆ ತೆಗ್ದಂಗೆ ಆತಲೋ, ಏನು ಏರಾರ ಏನೋ ಗೊತ್ತೈತಿ. ಅದಕ್ಕೆ ನಿನಗೆ ಎಂಥ ಸೀರೆ ಬೇಕು ಹೇಳು.
ಯಪ್ಪ ಮೊಮ್ಮಗನ, ನಾನು ಯಾವ ಸೀರೆ ಪಾರಿ ಉಡೋದಿಲ್ಲಪ್ಪ. ನನಗೆ ಒಂದು ಚಂದ ನನ್ನ ಪತ್ಲ ತೊಗೊಂಬಂದ್ಬಿಡು. ನಾ ಸೀರೆ ಉಡೋಂಗಿಲ್ಲ ಏನಿಲ್ಲ, ತಲೆ ಮ್ಯಾಲೆ ಸೆರಗು ನಿಂದ್ರು ಅಂಥದ್ದು ಒಂದು ಪತ್ಲ ತಂದು ಕೊಡಪ್ಪ. ಕಾಟನ್ದಾರು ನಡಿತೈತಿ.
ಆತು ಬಿ, ನಿನಗೆ ಚಲೋದ ಒಂದು ನೋಡಿ ಕ ಅಂಬರ್ದರ ಇಲ್ಲಾಂದ್ರೆ ಮತ್ತು ಕಾಟನ್ ಸಾಡಿಯಾರ ತೊಗೊಂಡು ಬರ್ತಾನೆ ತಗೋ ಬಿ. ಹ್ಞೂ
ಹ್ಞೂ ಆಯ್ತು ನನ್ನ ಮಗನ, ಅಷ್ಟು ಮಾಡಪ್ಪ. ಒಂದು ಎರಡು ತೊಗೊಂಡು ಬಂದುಬಿಡು ನನಗೆ. ಅತ್ತ ಒಂದು ಎರಡು ಲಂಗ ತೊಗೊಂಬಂದ್ಬಿಡು. ಲಂಗದ ಅರ್ಬಿ ತೊಗೊಂಡು ಬಾ, ನಾನು ಇಲ್ಲೇ ಹೊಲಿಗ್ಯಾರ ಕಡೆ ಹೊಲಿಸ್ಕೊತೇನೆ. ಲಂಗದ ಅರ್ಬಿ ತೊಗೊಂಡು ಬಂದುಬಿಡು ನನಗೆ. ಅದಕ್ಕೊಂದು ಅಂಥವು ಚಲೋ ಒಂದು ಎರಡು ಜಂಪರ್ ತೊಗೊಂಬಂದ್ಬಿಡು. ಸಾಡ್ಯಾಗಿನೂ ಮ್ಯಾಚಿಂಗ್ ಹಾಕೋದಿಲ್ಲಪ್ಪ ನಾ, ಅದಕ್ಕೆ ಹೊಂದು ಹಂಗೆ ಒಂದು ಎರಡು ಟಿಪ್ ಟಾಪ್ ಜಂಪರ್ ತಂದುಬಿಡು.
ಹ್ಞೂ ಆತು ಬಿ, ನೀ ಎಷ್ಟು ಹೇಳ್ತಿ ಅಷ್ಟು. ಎರಡು ಲಂಗದ ಅರಿಬಿ ಚಲೋ ಕಾಟನದ್ದು ತೊಗೊಂಬರ್ತಾನೆ, ಅವನ್ನ ನಿನಗೆ ಹೆಂಗೆ ಬೇಕು ಹಂಗೆ ಟೇಲರ್ ಕಡೆ ಹೊಲಿಸಿ ಇಟ್ಕೊಂಬಿಡು ಮದ್ವೆಗೆ. ಮತ್ತು ಒಂದು ನಾಲ್ಕು ಜಂಪರ್ ತೊಗೊಂಬರ್ತೀನಿ. ಆತು, ನೀ ಒಂದು ನಾಲ್ಕು ಹೊಲಿಸಿದಂದ್ರೆ ಒಂದು ನಾಲ್ಕು ವರ್ಷ ಮಾಡ್ತಿ. <laughs> ಹಲೋ.
ಹ್ಞೂ ಸರಿ ಆಯಿತಪ್ಪ.
ಹ್ಞೂ ಏನು ಮಾಡಕತ್ತರಿ ಹಾಂ ಅಜ್ಜಿನ ಮೊಮ್ಮಗನು? ಏನಿಲ್ಲಪ್ಪ, ಅಜ್ಜಿ ಬಂದು ಕಾಸ ಮತ್ತು ನನಗೆ ರೂಮ್ ಇಲ್ಲನ ಅಂತಂದ್ಲ. ಅದಕ್ಕೆ ನಾ ಆಕಿಗೆ ಒಮ್ಮೆ ಸರ್ಪ್ರೈಸ್ ಕೊಡ್ಬೇಕಂತ ನಾ ಮಾಡೀನಿ. ಆಕೆ ಯಾಕೋ ಒಂಥರ ಮಕ ಸಪ್ಪ ಮಾಡ್ಕೊಂಡು ಕೇಳೋದಕ್ಕೆ ನನಗೆ ಬೇಸ್ರ ಆತು. ಅದಕ್ಕೆ ಕರ್ಕೊಂಡು ಬಂದ್ಬಿಟ್ನಿ. ಹೆಂಗೈತಿ ಅಂತ ಕೇಳಾಕ ಚಂದ ಐತೆ ಅಂತೇಳಿ ಭಾಳ ಇಷ್ಟಪಟ್ಲ. ಅದಕ್ಕೆ ನನಗೂ ಖುಷಿ ಆತು. ಯವ್ವ ಕುಂಡ್ರ ಬೇಲೆ, ಮೊಮ್ಮಗ ನಿನಗಾಗಿ ಪಲಂಗ್ ಮಾಡ್ಸ್ಯಾನ, ಕುಂಡ್ರ.
ಹ್ಞೂ.
ಅಲ್ಲ ಮಗನ, ಮೊನ್ನೆ ನೋಡಕ್ಕೆ ಬಂದಿದ್ರಲ್ಲ ಅವ್ರ ನಮ್ಮ ಸಂಬಂಧ ಒಪ್ಕೊಂಡ್ರನ? ಈಗೇನಂತ ಮದ್ವಿದೇನ್ರ ಮಾತುಕತೆ ತಗೊಳ್ಳೋದು ಕೊಡೋದು ಏನಂತ? ಏನಿಲ್ಲಪ್ಪ, ಅವರು ತಗೊಳ್ಳೋದು ಕೊಡೋದು ಅನ್ನಕ್ಕೆ ಏನೈತಿ, ಮದ್ವೆಗೆ ಒಪ್ಕೊಂಡ್ರವರು, ನನ್ನ ನೋಡಿ ಒಪ್ಕೊಂಡ್ರವ್ರು. ಈ ಮನೆ ನೋಡಿ ಆತು ಇದನ್ನು ನೋಡಿ ಒಪ್ಕೊಳ್ಳಲ್ಲ, ನಿಮ್ಮ ಗುಣ ನೋಡಿ ಒಪ್ಕೋತೀನಿ, ನೀವು ನೋಡಕ್ಕೆ ಕೆಂಪಗೆ ಹೀರೋ ಇದ್ದಂಗೆ ಇದ್ದಾರೆ ಅಂತೇಳಿ ಅವ್ರ ಅವ್ವನೂ ಅಂದ್ಲ. ಅದಕ್ಕೆ ನಾನು ನೋಡಿ ಹ್ಞೂ ಅಂತ ಹುಡುಗಿ ಕೊಡೋಕೆ ಒಪ್ಕೊಂಡಾರ. ಅದಕ್ಕೆ ನಾನು ಮನೆ ಸುದ್ದಿ ಮಾಡಿದ್ದು ಅವ್ರಿಗೆ ಗೊತ್ತಿಲ್ಲ. ಮೊನ್ನೆ ಬಂದಾಗ ಅತ್ತ ಇತ್ತ ಆಗಿತ್ತಲ್ಲ, ಈಗ ನಾಳೆ ಶಾವ್ಗೆ ಉಣ್ಣಕ್ಕೆ ಇತ್ತ ಬಾ ಅಂತ ಹೇಳಿದ್ದೀನಿ. ನೋಡೋಣ ಅವ್ರು ಎಷ್ಟು ಜನ ಬರ್ತಾರೆ ಏನು ಅಂಥೇಳಿ. ಅದಕ್ಕೆ ಅವ್ರು ಬಂದ್ರೆ ಹಂಗೆ ಇಲ್ದರ ಮನೆ ಮತ್ತು ರಿಜಿಸ್ಟ್ರ್ ಆಫೀಸ್ನ್ಯಾಗ ಸಿಂಪಲ್ ಮದ್ವೆ ಮಾಡ್ಕೋಬೇಕು ಅನ್ನಕತ್ತೇನಪ್ಪ. ಅದು ಅಷ್ಟು ಮಾಡ್ಕೋಬೇಕು ಅನ್ನಕತ್ತೀನಿ. ನಾವು ಅಷ್ಟು ಎಲ್ಲರೂ ಸೀರೆ ತೊಗೊಂಡು ಆಕಿಗೆ ನಾನು ಒಂದು ಎರಡು ತೊಲೆ ಗಂಟನ ಎರಡು ತೊಲೆ ನಡೀದಿಲ್ಲಪ್ಪ ಅಲ್ಲ? ಏ ಎರಡು ತೊಲಿ ಎಲ್ಲಿ ಆಕತಿ ಮಗನ, ಸಣ್ಣದಾಕತಿ ಅದು. ಹ್ಞೂ ಹೌದೇನಪ್ಪ, ಆಯಿತು. ಒಂದು ಮೂರು ತೊಲೆ ಗಂಟನ್ ಮಾಡಿಸ್ತೀನಿ, ಒಂದು ಎರಡು ಎಳೆ ಅವಲಕ್ಕಿ ಸರ ಮಾಡಿಸ್ಬೇಕು ಅನ್ನಕತ್ತೀನಿ. ಆಕಿ ಅವಲಕ್ಕಿ ಸರ ಬ್ಯಾಡ ಅಂದ್ಲು, ಅದಕ್ಕೆ ಮೂರು ಎಳೆ ಗುಂಡಿನ ಸರ ಮಾಡಿಸ್ತೀನಿ. ಗುಂಡಿನ ಸರ ಆತು, ಒಂದು ಮೂರು ತೊಲೆ ಗಂಟನ ಆತು, ಒಂದು ಸಣ್ಣ ಗಂಟನು ಒಂದು ತೊಲಿದು, ಒಂದು ಜೋಡಿ ಕಿವ್ಯಾನು, ಕಾಲಾಗ ಚಾಳ, ಇಷ್ಟು ನಾ ಕೊಡ್ಬೇಕು ಅನ್ನಕತ್ತೀನಿಪ್ಪ. ಅಲ್ಲಿ ಮಗ ಅವ್ರೇನು ಹಾಕ್ತಾರ ನಿಂಗೆ? ಅದು ಯಪ್ಪ, ನಂಗೆ ಅವರು ಮೂರು ತೊಲೆ ಚೈನಾ ಹಾಕ್ತಾರಂತ ಕೊಳ್ಳಾಗ, ಒಂದು ಎರಡು ತೊಲಿದು ಬ್ರೆಸ್ಲೆಟ್ ಅಂತ, ಒಂದು ತೊಲಿ ಉಂಗುರ ಅಂತ. ಕದಾ ಸಪ್ಳಾಕತ್ತಲ್ಲ, ನಿಮ್ಮವ್ವ ಬಂದ್ಲ ನೋಡಪ್ಪ. ಹ್ಞೂ, ಬರಾತಾಳ, ಮಕ ಉಬ್ಬಿಸ್ಕೊಂಡಾಳ ನೋಡು. ಅವರು ಇಷ್ಟು ಹಾಕ್ತಾರಂತೆಪ್ಪ, ಅದಕ್ಕೆ ಮತ್ತೆ ಇರಲಿ ಅಂತ ನಾನು ಹಾಕತ್ತೀನಿ. ಅದಕ್ಕೆ ಸಾಲ ತೆಗಿಯಾಕತ್ತೇನೆ ನಾನು, ಅದನ್ನು ಸಾಲ ತೆಗೆದು ಮದುವೆ ಮಾಡ್ತಾನೆ ನಾನು, ಅನ್ನ ಕೂಡ ಹರಿತೇವೆ. ಅಲ್ಲ, ಅವನು ನಾಳೆ ಹರಿಬೇಕಲ್ಲಪ್ಪ, ಕೈಗೆ ಕೊಟ್ಟಂದ್ರೆ ಈಗ ಕುಡ್ಕೊಂತ ಅಡ್ಡಾಡಕತ್ತಾನ. ಅವನ ಮೇಲೆ ನೀ ಭಾರ ಹಾಕಿ ಸಾಲ ತೆಗೆದು ಏನು ಮಾಡ್ತಿ? ಹ್ಞೂ ಯಪ್ಪ, ಅವನ ಮದ್ವೆ ನಾ ಮಾಡಿದವ, ಈಗ ನನ್ನ ಮದುವೆ ಅವನು ಮಾಡ್ಬೇಕಲ್ಲ. ಹ್ಞೂ ಹೌದಪ್ಪ ಹೌದು, ನೀ ಎಲ್ಲ ನಿಂತು ಮನೆ ಬಾಳಿ ನೋಡ್ಕೊಂಡು ನಿಮ್ಮ ಮನೆ ಸುದ್ದಿ ಮಾಡಿದಿ, ನಮ್ಮನ್ನೆಲ್ಲ ನೋಡ್ಕೊಳತಿ, ನೀ ಎದಿ ಅಂತಪ್ಪ ಈ ಜೀವನ ಐತಿ. ನೀನು ಅವನ ಬಾಳೆನೂ ಸುದ್ದಿ ಮಾಡಕತ್ತಿ, ಆದ್ರೆ ನೀ ಎದಿ ಅಂತ ಅವದಾನ, ಆದ್ರೆ ಅವನು ತಲೆಯಾಗಿರ್ಬೇಕಲ್ಲ, ಕುಡ್ಕೊಂತ ಅಡ್ಡಾಡತಾನ, ಮುಂದೆ ಜೀವನ ಹೆಂಗೆ? ಮುಂದೆ ದೇವ್ರ ಹಚ್ಚಿದಂಗೆ ಆಕ್ಕತ್ತಪ್ಪ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಮದುವೆ ಆದ್ಮೇಲೆ ಸಾಲ ಐತಂತೆ ಇಬ್ರಿಗೆ ಇಷ್ಟಿಷ್ಟು ನಾವು ವಹಿಸ್ಕೊಂಡ್ಬಿಟ್ಟು ಅಂದ್ರೆ ತಾನೇ ಹರಿತಾನ. ಹ್ಞೂ, ನಾನಂತೂ ದೊಡ್ಡದಾಗಿ ಏನು ಮದುವೆ ಆಗತ್ತಿಲ್ಲ, ದಾಮ್ ದುಮ್ಡಿ ಅಷ್ಟೇ ಹೋಗಿ ರಿಜಿಸ್ಟ್ರ್ ಆಫೀಸ್ನಾಗ ಅಕ್ಕಿ ಕಾಳು ಹೊಕ್ಕೊಂಡು ಬಂದುಬಿಡ್ತೀವಿ ನಾವು. ಹ್ಞೂ ಆಯ್ತಪ್ಪ, ಮದುವೆಗೆ ಯಾರ್ಯಾರು ಬರೋಣಂತಿ? ಯಪ್ಪ, ಅದು ದಾಮ್ ಧೂಮ್ಲೆ ಆಗಿದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೊಳಕ್ಕೆ ಬರ್ತಿತ್ತು. ನೀನು ಮತ್ತು ಅವ್ವ, ಅಮ್ಮಗೆ ಬಾ ನೋಡುನು, ಅಮ್ಮಗೆ ವಯಸ್ಸಾಗೈತಿ. ನಾ ಅಂತೂ ಅಡುಗೆ ಮನ್ಯಾಗ ಇಟ್ಕೊಂಡ್ಬಿಟ್ಟಿರ್ತೀನಿ, ಉಣ್ಣೋದು ತಿನ್ನೋದು ಅಷ್ಟೇ. ಆಮೇಲೆ ಹುಡುಗಿ ಹುಡುಗಿ ಮನ್ಯಾಗ ಇರ್ತಾರೆ, ಇಷ್ಟ ನೋಡಿ, ಬೇರೆ ಏನಿಲ್ಲ. ಅದಕ್ಕೆ ನಾ ಏನು ಬೇರೆ ಇದು ಮಾಡತ್ತಿಲ್ಲ, ರಿಜಿಸ್ಟ್ರ್ ಆಫೀಸ್ಗೆ ಹೋಗೋದೈತಿ, ಮದುವೆ ಮಾಡ್ಕೊಂಡು ಬಂದುಬಿಡೋದೈತಿಪ್ಪ. ದಾಮ್ ಧೂಮ್ ಏನು ಬೇಡ ಬೇಡ. ಸಂಜು ಅವರೇ. ಹ್ಞೂ, ಓ ನೀವು ಯಾವಾಗ ಬಂದ್ರಿ? ನಾನು ಬೆಳಗ್ಗೆನೇ ಬನ್ನಿ, ನೀವು ಬೆಳಗಿಂದ ಬರ್ತೀರಾ ಬರ್ತೀರಾ ಅಂತ ನೋಡೀನಿ, ನೀವು ಬರಲೇ ಇಲ್ಲ. ಇನ್ನೇನು ಮಲ್ಕೊಳಕ್ಕೆ ಹೊಂಟಿದ್ವಿ, ಈಗ ಬಂದರೆ ಅರ್ಬಿ ಕಳ್ಯಾಕತ್ತಾರಂತಂದ್ರೆ ಅದಕ್ಕೆ ಲಕ್ಷ್ಮಿ ನಿಮ್ಮ ಜೊತೆ ಮಾತಾಡಿ ಹೋದ್ರಾತು ಅಂಥೇಳಿ ಬನ್ನಿ. ಅದು ಮೊನ್ನೆ ಆಗಿದ್ದು ಇದಕ್ಕೆ ತಪ್ಪಾತ್ರಿ, ನನ್ನನ್ನು ಕ್ಷಮಿಸ್ಬಿಡ್ರಿ. ಅಯ್ಯೋ ಬರ್ರಿ, ಕುಂಡ್ರಿ ಬರ್ರಿ. ಗಂಡ ಹೆಂಡತಿ ಮನೆ ಸಂಸಾರ ಜಂಜಾಟ ಅಂದ್ರೆ ಜಗಳ ಹಾಕೋದನ್ನ ಇರೋದನ, ನಾನು ಅದನ್ನ ಏನು ಸಿಟ್ಟು ಇಟ್ಕೊಂಡಿಲ್ಲ, ಬರ್ರಿ. ಅದೆಲ್ಲ ಇರೋದನ ರೀ ಮನೆ ಅಂದಮೇಲೆ. ಯಾರು ಜಗಳ ಆಡಲ್ಲ? ಅಕ್ಕ ತಂಗಿ ಜಗಳ ಜಗಳ ಆಡಲ್ವ, ಅಣ್ಣ ತಮ್ಮ ಜಗಳ ಆಡಲ್ಲ, ತಂದೆ ತಾಯಿ ಜಗಳ ಆಡಲ್ಲ, ಗಂಡ ಹೆಂಡತಿ ಜಗಳ ಆಡಲ್ಲ. ಎಲ್ಲಾರ್ದು ಜಗಳ ಇದ್ದದ್ದ. ಜಗಳ ಮಾಡಬೇಕು, ಮಾತಾಡಬೇಕು, ಖುಷಿ ಇರಬೇಕು. ಎಲ್ಲಿ ಜಗಳ ಇರ್ತತೋ ಅಲ್ಲಿ ಪ್ರೀತಿ ಜಾಸ್ತಿ ಇರ್ತೈತಿ. ಎಲ್ಲಿ ಆದ್ರೆ ಕೈ ಮುಟ್ಟ ಮೈ ಮುಟ್ಟ ಹೋಗ್ಬಾರ್ದು. ಬಾಯಿ ಬಾಯಿ ಗುಂಟ ಜ ಬೇಕಾದಂಗೆ ಜಗಳ ಮಾಡ್ಬೇಕು. ಕೈ ಮುಟ್ಟ ಮೈ ಮುಟ್ಟ ಒಂದು ಹೋದ್ರೆ ನಂಗೆ ಸಿಟ್ಟು ಬರ್ತೈತಿ ಅಷ್ಟೆ, ಬೇರೆ ಏನಿಲ್ಲ. ನಾನು ನಿಮ್ಮ ಮೇಲೆ ಕೈ ಮಾಡಬಾರ್ದಾಗಿತ್ತು, ತಪ್ಪಾತು, ನಂದು ತಪ್ಪಾಗೈತಿ.
ಅದು ನೀವು ಮಾತಾಡ್ತೀರಿ ಹಂಗಾರೆ, ನಾನು ಅಲ್ಲೇ ಹಾಸಿಗೆ ಮಾಡ್ತೇನೆ. ಅದ ನೀ ಮಕ್ಕಳಾಕತ್ತಿ ಏನೋ ಅಂತೇಳಿ ಕರ್ಕೊಂಡು ಬನ್ನಿ ಸಂಜು. ಇವ್ರ ಜೊತೆ ಮಾತಾಡ್ತಿರು, ನಾನು ಹೋಗಿ ಅಟ ಹಾಸಿಗೆ ಮಾಡಿ ಬರ್ತೇನೆ. ಹಾಂ.
ಹ್ಞೂ ಹ್ಞೂ ಆಯಿತು ಹೋಗು. ನಾನು ಅಕ್ಕ ಹೋಗಲಿ ಅಂತ ಸುಮ್ಮನಿದ್ನಿ. ಒಂದು ವಿಷಯ ಹೇಳ್ತೀನಿ, ನೀವು ನಿಮ್ಮ ಹೆಂಡ್ತಿನ ಮಂದಿ ಮುಂದೆ ಬೈಯೋದಾಗಲಿ, ಮಂದಿ ಮುಂದೆ ಹೀಯಾಳ್ಸೋದು, ಮಂದಿ ಮುಂದೆ ಬಂದು ಹೊಡೆಯೋದಾಗಲಿ ಮಾಡಬಾರ್ದು. ಹೆಂಡ್ತಿನ ಯಾವತ್ತಿದ್ರೂ ತಪ್ಪಿದ್ರೆ ಆಕಿ ತಪ್ಪನ್ನ ತಿಳ್ಕೊಬೇಕು ಮೊದಲು. ಆಕಿ ತಪ್ಪು ಮಾಡ್ಯಾಳಂತ ಆಕಿ ಬಾಯಿಂದನೂ ಗೊತ್ತಾಗಬೇಕು, ನೀವು ಕಣ್ಣಾರ ಅದನ್ನು ನೋಡಿರಬೇಕು. ನೀವು ನೋಡಿಲ್ಲ ಅಂದ್ರೆ ನೋಡಿದವ್ರನ್ನ ಕೇಳಬೇಕು. ಸುಳ್ಳು ಹೇಳೋರ್ನ ಮಾತು ಕೇಳಿ, ಕಪಟ ಹೇಳೋರ್ನ ಮಾತು ಕೇಳಿ ಅದನ್ನು ಬಂದು ಪಟ್ ಪಟ್ ಅಂತ ಹೆಂಡ್ತಿನ ಹೊಡೆಯೋದ್ರಿಂದ ಅರ್ಥ ಇಲ್ಲ. ಆಕಿ ಹೊಡೆಸ್ಕೊಳಕ್ಕೆ ಒಂದು ವಸ್ತು ಅಲ್ಲ, ಆಕಿನೂ ಮನುಷ್ಯರು, ಆಕಿಗೂ ಒಂದು ಮನಸ್ಸು ಅಂತ ಇರುತ್ತೆ. ಎಲ್ಲರನ್ನೂ ತಂದೆ ತಾಯಿ ಅಂತಂಬ್ರನ್ನ ಅಕ್ಕ ತಂಗಿನ ಎಲ್ಲರನ್ನೂ ಬಿಟ್ಟು ನಿಮ್ಮ ಮನೆಗೆ ಜೀವನ ಮಾಡಕ್ಕೆ ಬಂದಿರ್ತಾಳಂದ್ರೆ ಆಕಿ ಎಷ್ಟು ಕಷ್ಟ ನೋವು ಎಲ್ಲನೂ ಬಿಟ್ಟು ಇನ್ನು ನಿಮ್ಮ ಜೊತೆ ಇರಬೇಕು ಅಂತ ಬಂದಿರ್ತಾಳೆ. ಆವಾಗ ನೀವು ಕಷ್ಟ ಕೊಡಕತ್ರ ಆಕಿಗೆ ಏನಾಕೈತಿ ನೀವೇ ತಿಳಿ ನೋಡಿರಿ. ಯಾಕಂದ್ರೆ ನಾನು ನಿಮ್ಗಿಂತ ಸಣ್ಣವ, ನಿಮಗೆ ತಿಳಿ ಹೇಳುವಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಅದಕ್ಕೆ ನಾನು ಹೇಳಾಕತ್ತೀನಿ, ಒಂದು ಹೆಣ್ಣು ಗಂಡನ ಬಿಟ್ಟು ಬಂದು ತವ್ರ ಮನೇಲಿ ಕುಂಡ್ರೋದು ಆಕಿಗೆ ಎಷ್ಟು ಮನ್ಸಿಗೆ ನೋವು ಆಕತಿ, ಆಕೆ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರ್ತತಿ. ಮತ್ತು ಹಾದು ಹೋಗಿ ಬರೋರು ಹಳ್ಳಿಗಳಲ್ಲಿ ಭಾಳ ಕೆಟ್ಟ ಕೆಟ್ಟದಾಗಿ ಕೇಳ್ತಾರೆ, ಯಾಕ್ರಿ ಮತ್ತು ಇನ್ನೂ ನಿಮ್ಮ ಮಗಳು ಎಲ್ಲೇ ಅದಾಳ, ಗಂಡ ಮನೆಗೆ ಹೋಗಿಲ್ಲ ಯಾಕ್ರಿ, ಏನಾಯಿತು ಅಂತ ಕೇಳ್ತಾಳೆ ಕೇಳ್ತಾರೆ. ಅದಕ್ಕೆ ಪಾಪ ಆಕಿಗೆ ಅದನ್ನು ಉತ್ತರ ಕೊಡೋದಕ್ಕೆ ಆಕಿಗೆ ಭಾಳ ಹಿಂಸೆ ಆಕ್ಕಿರ್ತೈತಿ. ಅಂಥ ಸಂದರ್ಭ ಹೆಣ್ಣಿಗೆ ಬರಬಾರ್ದು ಅಂತ ನನ್ನ ಆಸೆ. ನಂದು ಇದಿಷ್ಟೇ ನೋಡಿರಿ. ಹೌದು ಸಂಜು, ನೀ ಎಷ್ಟು ಸಣ್ಣವದಿ, ನಿನಗಿರೋಷ್ಟು ಬುದ್ಧಿ ನನಗಿಲ್ಲ. ನನಗೇನಾಗತ್ತೈತಿ ಗೊತ್ತಿಲ್ಲಣ್ಣ. ಅಲ್ಲಿ ಅವ್ರು ಹೇಳಿದ ತಕ್ಷಣ ಹಿಂಗೆ ತಲೆಯಾಗ ಅದ ಬಂದ್ಬಿಡ್ತೈತೆ ನಂಗೆ. ಅದಕ್ಕೆ ಸಿಟ್ಟು ಬಂತ ಏನೋ ತಿಳ್ಕೊಂಡು ಹೊಡೆದ್ನಿ, ತಪ್ಪಾತು. ಮತ್ತು ಇನ್ನು ಮುಂದೆ ಹಂಗೆ ಮಾಡೋಂಗಿಲ್ಲ. ಏನು ತಪ್ಪೈತಿ ಏನಿಲ್ಲ ಅನ್ನೋದನ್ನ ತಿಳಿ ನೋಡಿ ಮಾಡಿ ಹ್ಞೂ ಆಮೇಲೆ ಮಾತಾಡ್ತೇನೆ. ಏನು ಮತ್ತು ಇನ್ನೊಂದು ರೀ ಮಾವಾರ. ಏನು ಸಂಜು, ನಿಮ್ಮ ತಮ್ಮನ ಮದುವೆ ಆಗತ್ತದಂತ, ನಮ್ಮ ಅಕ್ಕ ಕಪ್ಪಗಿದ್ದಾಳಂತ ಗೊತ್ತಿದ್ದೆ ನೀವು ಮದುವೆ ಮಾಡ್ಕೊಂಡು ಹೋಗಿದ್ದೀರಿ. ಅದಿದ್ದೂ ಅಲ್ಲಿ ಕಪ್ಪಗಿದ್ದಾಳ ಈಕಿನ ತೋರಿಸಿದ್ರೆ ಅಸಹ್ಯ ಆಗತ್ತೆ ಅನ್ನೋ ಕಾರಣಕ್ಕೆ ಏನಾದರೂ ನಿಮ್ಮ ಮನೇಲಿ ಈಕಿನ ಪ್ಲ್ಯಾನ್ ಮಾಡಿ ಹೊರಗೆ ಕಳಿಸಿ, ಆಮೇಲೆ ಅದು ನಾನು ಹೀಗೆ ಹೇಳತ್ತೀನಿ ಅಂತ ಮತ್ತೆ ಬೇಜಾರು ತಿಳ್ಕೊಬೇಡ್ರಿ. ಅವರು ಮನೆತನ ನೋಡಕ್ಕೆ ಬಂದ್ರೆ ಏನು ಛೇ ಛೇ ಅಂಥ ಭಾವನೆ ಇಲ್ಲೇ ಇಲ್ಲ. ನಮ್ಮ ತಮ್ಮ ಭಾಳ ಒಳ್ಳೆಯವನು ರೀ. ಅವ್ನ ಸ್ವಭಾವ ಏನೈತೆ ಗೊತ್ತೈತೇನ, ಒಂದು ಸಲ ಒಬ್ಬೊಬ್ಬರ ಜೋಡಿ ಮಾತಾಡ್ತಾನೆ, ಒಮ್ಮೆ ಮಾತಾಡೋಂಗಿಲ್ಲ. ಹಾಗಾಗಿ ಅವ ಎಲ್ಲರ ಕಣ್ಣಿಗೆ ಕಟ್ ಕೆಟ್ಟ ಕಾಣಕತ್ತಾನ. ಅವನ ಮನಸ್ಸು ಭಾಳ ಚಲೋ ಐತ್ರಿ. ಅವ್ನ ಮನಸ್ಸು ಇನ್ನೂ ಯಾರಿಗೂ ಅರ್ಥ ಆಗಿಲ್ಲ. ಅವನದು ಭಾಳ ತಿಳುವಳ್ಕೆ ಮನಸ್ಸೈತಿ. ಅವನು ನಮ್ಮ ಮನೆ ಎಷ್ಟು ಸುಧಾರ್ಸತ್ತಾನಂದ್ರೆ, ನಾ ಕುಡ್ಕೊಂತ ಎಲ್ಲ ಹಾಳು ಮಾಡಕತ್ರು ಅವ ಸುಧಾರ್ಸತ್ತಾನ. ಇಡೀ ಊರಿಗೆ ಊರಿಗೆ ಗೊತ್ತೈತಿ ಅವ್ನು ಎಷ್ಟು ಚಲೋ ಅದಾನ ಅಂತೆ, ಅವನಿಂದ ಮನೆ ಉದ್ಧಾರ ಆಗತ್ತದ ಅನ್ನೋದು ಗೊತ್ತೈತಿ. ಆದ್ರೆ ಅವ ಮಾತಾಡೋದು ಕಮ್ಮಿ ರೀ. ಈಕಿನ ಮಾ ಈಕಿ ಮಾತಾಡ್ಸಕ್ಕೆ ಹೋಕ್ಕಳ ಮ್ಯಾಲೆ ಬಿದ್ದು, ಅವ ಮಾತಾಡಕ್ಕೆ ಹೋಗಲ್ಲ, ಅದಕ್ಕೆ ಸಿಟ್ಟು ಬರ್ತೈತಿ. ಹಾಗಾಗಿ ಅದು ಆಕಿಗೆ ಅವನ ಬಗ್ಗೆ ಕೆಟ್ಟ ಭಾವನೆ ಐತಿ ಅಷ್ಟೆ. ಆದ್ರೆ ಅವ ಮಾತಲೇ ಮಾತಾಡಿದ್ರು ಅವನ ಮನಸ್ಸು ಭಾಳ ಚಲೋ ಐತ್ರಿ. ಹ್ಞೂ ಅದು ಯಾರಿಗೂ ತಿಳಿದಿಲ್ಲ, ನನಗೆ ತಿಳಿದೈತೆ ಅಷ್ಟೆ. ನಾವು ಅಣ್ಣ ತಮ್ಮರೆಲ್ಲ ಒಂದೇ ರೀ, ನಾವು ಯಾವತ್ತೂ ಬೇರೆ ಆಗೋದಿಲ್ಲ. ಇವ್ರು ಬೇಕಾದವ್ರು ಬೇಕಾದ ಹೇಳಿ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ಮಾಡಿರು ನಾವು ಬೇರೆ ಹಂಗಿಲ್ಲ. ಮತ್ತು ಏನು ಹೇಳ್ತಾನಂದ್ರೆ, ಈಕಿನ ಒಂದು ಸ್ವಲ್ಪ ಮನ್ಯಾಗ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಈಗ ಹೊಸ್ದಾಗಿ ಬಂದಾಳಂದ್ರೆ ಅವ್ವನೂ ಒಂದು ಏನಾರ ಅಂದ್ರೆ ಸಹಿಸ್ಕೋಬೇಕಾಕತಿ, ಅಪ್ಪನೂ ಒಂದು ಏನಾರ ಅಂದ್ರೆ ಸಹಿಸ್ಕೋಬೇಕಾಕತಿ. ಹಿಂಗೆ ಮಾಡಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ರೀ ಅಷ್ಟೇ, ಮತ್ತಿನ್ನೇನಿಲ್ಲ. ನನಗೆ ಈಕಿ ಮೇಲೆ ಸಿಟ್ಟಿಲ್ಲ, ಏನಿಲ್ಲ. ನಾನು ನಾನು ಈಕಿ ಕಪ್ಪಾದಾಳಂತೇಳಿ ನಾ ಏನು ಅನ್ಕೊಂಡಿಲ್ಲ ರೀ. ನಾ ಇಷ್ಟಪಟ್ಟು ಮದುವೆಯಾಗಿ ಪ್ರೀತಿಸಿ ಮದುವೆ ಆಗಿದ್ದೀನಿ. ನಾನು ಈಕಿನ ಚಲೋನು ನೋಡ್ಕೊತೀನಿ, ಆಕಿ ಜೋಡಿ ಜೀವನ ಮಾಡಕತ್ತೀನಿ. ನನಗೆ ಆಕೆಗೆ ಎಲ್ಲ ಪ್ರೀತಿ ಹೊಂದಾಣಿಕೆ ಎಲ್ಲ ಚಲೋ ಐತ್ರಿ. ಆದ್ರೆ ಬೇರೆ ಏನಿಲ್ಲ ರೀ, ಇಷ್ಟೇ ರೀ. ಆಕಿ ತಿಳ್ಕೊಳ್ಳೋದು ತಪ್ಪೈತಿ, ಅವ್ರು ಮಾತಾಡ್ಲಿದ್ದು ತಪ್ಪೈತಿ. ನಾ ಏನು ಹೇಳಕ್ಕೆ ಬರಲ್ಲ ರೀ. ಮಾತಾಡು ನನ್ನ ಹೆಂಡತಿ ಜೊತೆ ಅಂತ ನಾ ಹೆ ಬಲವಂತದಿಂದ ಹೇಳಕ್ಕೆ ಬರಲ್ಲಲ್ಲ. ಅವ್ರ ಇಷ್ಟ, ಅವ್ರು ಮಾತಾಡ್ರೆ ಈಕಿ ಮಾತಾಡೋದು, ಅವ್ರು ಇಲ್ಲ ಅಂದರೆ ಸುಮ್ಮನೆ ಇದ್ಬಿಡೋದು ಅಲ್ರಿ. ಇದನ್ನ ಹೇಳೋದು ಕರೆಕ್ಟ್ ಅಲ್ರಿ? ಹೌದೌದು, ನೀವು ಹೇಳೋದು ಬರೋಬ್ಬರ ಐತಿ, ಇದ್ರಾಗ ಏನೇ ಇದಿಲ್ಲ. ಹ್ಞೂ ಆಯಿತು, ಹೊತ್ತಾತ್ರಿ, ನೀವು ಮಲ್ಕೊಳೋಗ್ರಿ, ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಸರಿ ಆಯ್ತು ರೀ, ನಾನು ಮಲ್ಕೊಳಕ್ಕೆ ಹೋಕ್ಕೀನಿ. ಮತ್ತು ನಾವು ಬೆಳಗ್ಗೆ ಹೋಗ್ಬಿಡ್ದೆ ಲಘು ಹೋಗ್ತೀವಿ ರೀ ಹೊಂಟುಟ್ಲೆ, ನಂದು ಬಾಡಿಗೆ ಐತಿ, ಹಾಗಾಗಿ ಒಂದು ಸ್ವಲ್ಪ ಹೋಗಬೇಕು ನಾ ಇವತ್ತು ಕರ್ಕೊಂಡು ನಿಮ್ಮ ಜೊತೆ ಮಾತಾಡಕ್ಕಂತೆ ಉಳಿದ್ನ ನಾ. ಇಲ್ಲಂದ್ರೆ ನೀವು ಆಗ ಬಂದಿರ ಆಗ ಹೋಗ್ಬಿಡ್ತಿದ್ದು ನಾವು. ಇಲ್ಲಿ ನೀವು ಬರಲಿಲ್ಲ, ನಾನು ನೋಡಿ ನೋಡಿ ನೀವು ಬರಲಿಲ್ಲ, ಹೀಗಾಗಿ ಇಲ್ಲೇ ಉಳಿದ್ನಿ. ನಾಳೆ ಬೆಳಿಗ್ಗೆ ಲಕ್ಷ್ಮೀನ ಕರ್ಕೊಂಡು ಹೋಕ್ಕೇನ್ ರೀ. ಮತ್ತು ನೀವು ಹೇಳಿಲ್ಲ ಅದು ಅನ್ಬೇಡ ರೀ. ಮತ್ತು ಮಾವಾಗ ಹೇಳ್ಬೇಕನ್ನಿ, ಮಾವಾಗ ಏನು ಹೇಳಬೇಡ ಅಂತ ಅಂದ್ಲು ಅತ್ತಿ. ಹಾಗಾಗಿ ನಾನು ಸುಮ್ಮನಾಗಿದ್ದೀನಿ ರೀ. ಮಾವಾಗ ಇದನ್ನು ಏನು ಹಚ್ಚಕ್ಕೆ ಹೋಗ್ಬೇಡ ಅಂದ್ರೆ ಹಾಗಾಗಿ ಸುಮ್ಮನಾದ್ನಿ. ಮಾವನೂ ಎರಡು ದಿನ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಯಾರಂತಲ್ಲ ರೀ, ಅದಕ್ಕೆ ನಿಮಗೆ ಹೇಳೀನಿ. ಮತ್ತು ಮನ್ಯಾಗೆಲ್ಲ ಆರಾಮದಾರಲ್ಲ, ಏನು ಇದಿಲ್ಲ ಚಿಂತೆದು. ಮನೆ ಪಾರಿ ಗಟ್ಮುಟ್ಟು ಐತ್ರಪ್ಪ ನಿಮ್ದು. ನಮ್ದು ಇದ್ದದ್ದು ಬಿಚ್ಚಿ ಪಾಡಿ ಭಾಳ ನಿಗ್ರಾತ್ರಿಪ್ಪ ಅದು ಜಂಜಾಟ ಹತ್ತಿ ಮನೆ, ಅದನ್ನೆಲ್ಲ ರಿಪೇರಿ ಮಾಡ್ಕೊಡ್ದೆ ಇಷ್ಟು ಆತ್ರಿ ಈಗ ಕೆಲಸ. ಮನೆ ಕುಲ್ಲಾ ಜಾಗದಾಗ ಮನೆ ಕಟ್ಟೋದು ಚಲೋ ರೀ. ಇದ್ದದ್ದು ಮನೆ ಸುದ್ದಿ ಮಾಡ್ಕೊಳಕ್ಕೆ ಹೋಕ್ಕೋರ್ಲ, ಅದು ಭಾಳ ಕೆಟ್ಟ ರೀ. ಕೈ ಕೈ ಭಾಳ ಹಿಡಿತಾರವಲ್ಲ. ಹ್ಞೂ ಆಯ್ತು ತಗೋರಿ, ಹೋಗಿ ಮಲ್ಕೊಳ್ರಿ. ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ, ಯಾಕಂದ್ರೆ ನನಗೂ ಯಾಕೋ ಭಾಳ ತಲೆ ನುಸಾಕತ್ತೈತಿ. ಈಗ ಮಲ್ಕೋಬೇಕನ್ನೋ ಇನ್ನೂ ಒಂದು ಸ್ವಲ್ಪ ನಿದ್ದೆ ಹತ್ತದಂದ್ರೆ ಫೋನ್ ನೋಡ್ಕೊತ ತೊಳ್ಳಾಡಿ ತೊಳ್ಳಾಡಿ ನಿದ್ದೆ ಹತ್ತತಿ. ನೋಡೋಣ, ಅಂದ್ರೆ ಟೈಮು ಆಗಕ್ಕೆ ಬಂತು ಈಗ ಹನ್ನೆರಡು ಗಂಟೆ. ಇನ್ನೊಂದು ಒಂದು ನಾಲ್ಕು ತಾಸು ಐದು ತಾಸು ನಿದ್ದೆ ಆಕೈತಿ ಅಷ್ಟೆ. ಮತ್ತು ನಾ ಬೆಳಿಗ್ಗೆ ಎದ್ದು ಜಾಗಿಂಗ್ ಹೋಗ್ಬೇಕು ರೀ ಅದಕ್ಕೆ. ಹ್ಞೂ ಆಯ್ತು ತಗೋರಿ, ನಾ ಮಕ್ಕೋತೇನೆ. ಹ್ಞೂ ದೇವ್ರೆ, ಎಲ್ಲರ ಹಣೆ ಬರ್ದಾಗ ಏನು ಬರ್ತಿರ್ತಾನೋ. ನನ್ನ ಐಸು ಐಸು ನಿನ್ನ ಮ್ಯಾಲ ನನಗೆ ಮನಸ್ಸೈತೆ, ನನಗೆ ಮನಸ್ಸೈತೆ.
ನೋಡಿರಿ, ನನ್ನ ಮಗಳಿಗೆ ಎಷ್ಟು ಖುಷಿ ಆಗೈತಂದ್ರೆ, ನಾನು ಆಕಿದು ವಿಡಿಯೋ ಮಾಡತ್ತೇನೆ ಅಂತ ಆಕೆ ಎಷ್ಟು ಖುಷಿಯಿಂದ ಓಡಾಡಕತ್ತಾಳ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲನೂ ಶೇರ್ ಮಾಡಿ, ಈ ಕತೆ ಬಗ್ಗೆನ ತಿಳಿಸಿ ಅಂತ ಹೇಳ್ತಾ thank you so much, bye bye.